ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ಎಲ್ಲ ಪಾಲಕರಿಗೆ ನಿಮಗೆ ಧನ್ಯವಾದಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಕರೆಗೆ ಓಗೊಟ್ಟು ನಾವು ಎರಡ್ ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಎಂಟು ಮತ್ತು ಒಂಬತ್ತನೇ ತರಗತಿಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಾವು ಏನು ಒಂದು ವರ್ಷ ಈ ಶಾಲೆ ಒಳಗೆ ಮಾಡಿದ್ದೇವೆ. ಬೇರೆ ಶಾಲೆ ಒಳಗೂ ಶಾಲೆಗಳು ನಡೀತಾವ. ಕೇವಲ ಹತ್ತನೇ ತರಗತಿಗಳಿಗಾಗಿ ಅದು ಕಡ್ಡಾಯವಾಗಿರ್ತದೆ ಪಾಲಕರ ಸಭೆ. ನಾವು ನಮ್ಮ ಶಾಲೆಯಲ್ಲಿ ಕಡ್ಡಾಯವಾಗಿ ಪಾಲಕರ ಸಭೆಗಳನ್ನ ಮಾಡಿದ್ದೇವೆ. ಮತ್ತು ಎಂಟು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ನಮ್ಮ ಅಧ್ಯಕ್ಷರು ಹೇಳಿದರು, ಹತ್ತನೇ ವರ್ಗದವರಿಗೆ ಅಷ್ಟೇ ಯಾಕೆ ನೀವು ಮೀಸಲಾಗಿಡ್ತೀರಾ? ಎಂಟು ಮತ್ತು ಒಂಬತ್ತನೇ ವರ್ಗದವರನ್ನ ಅವ್ರನ್ನ ಈಗಿನಿಂದಲೇ ಅವರನ್ನ ಹತ್ತನೇ ವರ್ಗದ ಪರೀಕ್ಷೆಗಾಗಿ ಸಿದ್ಧತೆಯನ್ನು ಪಡಿಸ್ರಿ, ಅವ್ರ ತಂದೆ ಮತ್ತು ತಾ ಪಾ- ತಾಯಿಗಳನ್ನ ಕರೆಸ್ರಿ, ಆ ಪಾಲಕರಲ್ಲಿ ಜಾಗೃತಿಯನ್ನ.